ಏನ್ರಿ ಡಾಕ್ಟರ್ ಸಾಹೇಬ್ರ, ನೀವಿಲ್ಲಿ?
ಹೌದು, ನೀನೇನು ಮೊನ್ನೆ ಮಾಡಿಸ್ಕೊಂಡು ಹೋದ ಗಿರಿಸ್ತಿ ಇವತ್ತು ಸಿಕ್ಕಿಯಲ್ಲ, ಏನು ವಿಷಯ?
ಅಯ್ಯಯ್ಯೋ, ಏನು ಹೇಳಬೇಕ್ರಿ ಡಾಕ್ಟರ್ ಸಾಹೇಬ್ರ, ಆ ನೋವಿನಿಂದ ನಾವು ನನಗಂತೂ ಸಾಕ್ ಸಾಕಾಗೋಗೈತೆ ನೋಡ್ರಿ.
ಅಣ್ಣೋರ, ನಾ ಮೊದಲೇ ಹೇಳೀನಿ, ನಾ ಮಾಡಿದ್ದು ಬಹಳ ನೋವಾಗುತ್ತೆ ಅಂತ.
ಯವ್ವ ಯವ್ವ ಯವ್ವ, ಹೇಳ್ತೀನಿ ಕೇಳೋ ಡಾಕ್ಟರ್ ಸಾಹೇಬ್ರ, ಅದೇನಾತಂತ ಹೇಳಿ. ನೀನೇನು ಸೂಜಿ ತೆಗೆದು ನನಗ ಮಾಡಬಾರ್ದು ಮಾಡಿದಕ್ಕೆ ಅದ್ರಾಗ ನಾವು ಆಟ ಕಡಿಮೆ ಮಾಡೇನ್ರಿ ಇವ. ಆಟ ಕಡಿಮೆ ಮಾಡಬಾರ್ದು ಮಾಡಿ ಸೂಜಿ ಏನು ಹೊರಗೆ ತೆಗ್ದಿಲ್ಲ. ಅವಾಗ ನೋಡ್ತೀನಿ ಮಾರಾಯ, ರಕ್ತ ಸುರಕತ್ತಿತ್ತು.
ಹುಡುಗಿ, ನಾ ಮೊದಲೇ ಹೇಳಿದ್ದೀನಿ ನಿನಗ, ನಾ ಮಾಡಿದ್ದು ಬಹಳ ನೋವಾಗುತ್ತೆ ಅಂತ. ಅದ್ರಾಗ ಬೇರೆ ನೀ ಬಹಳ ಬಡದಾಡ್ತಿದ್ದಿ, ಅದಕ್ಕ ಸ್ವಲ್ಪ ರಕ್ತ ಬಂದಿರ್ಬೇಕು. ರಕ್ತ ಅದೇನದ ಬಿಡು.
ಅಯ್ಯಯ್ಯ, ಬರೀ ರಕ್ತ ಅಷ್ಟ ಅಲ್ಲ, ರಕ್ತದ ಜೊತೆ ನಿನ್ನ ಎಣ್ಣೆನೂ ಬರ್ಲಕತ್ತಿತ್ತು ಮಾರಾಯ.
ಕರೆಕ್ಟ್ ಆಗಿ ಒಳಗಿಟ್ಟು ಎಣ್ಣೆ ಬಿಟ್ಟಿದ್ನಲ್ಲ, ಅದು ಹೆಂಗ ಬಂತಂತೀನಿ ಒಳ ಬಿಟ್ಟಿದ್ದು ಹೊರಗ.
ಏ, ಎಣ್ಣೆ ಸ್ವಲ್ಪ ಸ್ವಲ್ಪ ಇಟ್ಟಿಟ್ಟ ಬಿಡ್ಬೇಕಪ್ಪ. ನೀ ಅಷ್ಟಕ್ಕೊಂದು ಎಣ್ಣೆ ಬಿಟ್ಟೆ ಅಂದ್ರೆ ನಮ್ಗೆ ಎಷ್ಟು ತ್ರಾಸ ಆಗಂಗಿಲ್ಲ ಗೊತ್ತ ನಿನಗೆ?
ಏನ್ ನಮ್ಮಕ್ಕಂತ ಜಾಸ್ತಿ ಬಿಟ್ಟೀನಿ, ಏನ್ ಬೇರೆ ಬಿಡಕ್ ಆಗ್ತದೇನು?
ಹಾ, ಹೌದು, ನೀ ಎಣ್ಣೆ ಬಿಟ್ಟು ಬಿಟ್ಟ ಹಿಂಗಾಗಿ.
ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗ್ಬಾರ್ದಂತನ ಕೈಯಾಗ ಕೊಟ್ಟಿರ್ತೀವಲ್ಲ, ಒಂದು ಉದ್ದನದು ಎರಡು ದುಂಡನು ಗಬುಕ್ ಅಂತ ಬಾಯಾಗ ಇಟ್ಕೊಂಡು ಬಿಡ್ಬೇಕು.
ಏ, ಏನ ಉದ್ದಾನು ದುಣ್ಣನು ಬಾಯಾಗ ಇಟ್ಕೊಳ್ಳವು?
ಅದೇ ರೀ, ನೋವು ಬಂದಾಗ ಎರಡು ದುಂಡನು ಗುಳಿಗಿ ಬಾಯೊಳಗೆ ಇಟ್ಟುಕೊಂಡು ನುಂಗಿದ್ರ ನೋವು ಕಮ್ಮಿ ಆಗುತ್ತೆ. ಇನ್ನೊಂದು ಉದ್ದನದ ಗುಳಿಗಿ ಬಾಯೊಳಗೆ ಇಟ್ಕೊಂಡು ಚಪ ಚಪ ಅಂತ ಚಿಪ್ಪಿದ್ರ ಜೀವಕ್ಕ ಸಮಾಧಾನ ಆಗುತ್ತೆ ಅಂದೆ.
ಹೌದೇನ? ರೇ ಡಾಕ್ಟರ್ ಸಾಹೇಬ್ರ, ನೀವು ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ರಿ ಅಂದ್ಮೇಲೆ ಮತ್ತೆ ನಾನು ನಿಮಗೆ ಇವತ್ತಿನಿಂದ ಮಾಮ. ಸರಿ
ಅಯ್ಯೋ ನನ್ನ ಚಿನ್ನಿ, ನನ್ನ ಮುದ್ದಿನ ಬಂಗಾರಿ, ಸಾಯುವ ಕುಡುಕನಿಗೆ ಸರಾಯ್ ಕೊಟ್ಟಂಗಾಯ್ತು ನೋಡಪ್ಪ ಈ ನನ್ನ ಜೀವಕ್ಕ.
ಮಾಮ. ಹಂಗಂದ್ರೆ ನಾವು ಸತ್ಯ ಮಾಮ, ನಿನ್ನ ಮಾತನ್ನ ಅರ್ಥ ಆಗ್ಲಿಲ್ಲ.
ಏ ಅಂಜಲಿ, ಹಸಿದು ಬಂದವನ ಒಟ್ಟಿಗೆ ಅನ್ನ ಕೊಟ್ಟಂಗಾಯ್ತು ನೋಡು ಅಂತಂದೆ.
ಹೆಂಗೇನ?
ಅಂಜಲಿ, ಯಾಕೋ ಇವತ್ತು ನನಗೆ ನಿನ್ನ ಮೇಲೆ ಒಂದು ನಮೂನೆ ಪ್ರೀತಿ ಶುರುವಾಗೈತೆ, ಪ್ರೀತಿ.
ಓ? ಹೌದಾ? ಮತ್ತೆ ತಡ? ಹೊಡಿ ನಿನ್ನ ಗಾಡಿ.
ಎಬಸ.
ಯವ್ವ ಮಗಳೇ ಅಂಜಲಿ, ಎಲ್ಲಿ ಹೋಗಳೋ ಎಲ್ಲಿಗಳ ಇವನು ಅವನ ಹಾಳಾದ ಹುಡುಗಿ ಅಂತೀನಿ. ಅಲ್ಲಪ್ಪ, ನನ್ನ ಮಗಳಿಗೆ ನೋಡಿದ್ರೇನಪ್ಪ? ನೀವು ನೋಡಿಲ್ಲ. ನಮ್ಮ ಹುಡುಕಾಡಿ ಹುಡುಕಾಡಿ ಸಾಕಾಯ್ತು ನೋಡಪ್ಪ. ಎಲ್ಲಿ ಗುಡ್ಡದಾಗ ಹೋಗೋಣಂತ ಅಲ್ಲಿ ನೋಡಿದೆ, ಅಲ್ಲೂ ಇಲ್ಲ. ಇಲ್ಲಿ ಜಾಲೆ ಮೇಲೆ ಐತೆ, ಅಲ್ಲಿ ಹೋಗೋಣಂತ ಅಲ್ಲಿಯೂ ಕಾಣುವಲ್ದು. ಅವನ ಎಲ್ಲಿ ಹೋಗಿದ ಅವನ? ಅಲ್ಲ ಸೀದಾ ನಮ್ಮ ತಹಸೀಲ್ ಆಫೀಸ್ಗೆ ಹೋಗಿದ್ನಪ್ಪ, ಅಲ್ಲೂ ಇಲ್ಲಪ್ಪ. ನೀವೇನ್ ಕುಂತಲ್ಲ ಅಂತ ನಾನು ಕಾಣ್ಬೇಕಲ್ಲ, ಅಲ್ಲೂ ಇಲ್ಲ. ಆಮೇಲೆ ಸೀದಾ ನಮ್ಮ ಸಾಹುಕಾರ ಮನೆಗೆ ಹೋಗೋಣ ಅಂತ ಕೋನಾಪುರ ಪೇಟೆಗೆ ಹೋಗಿದ್ನಪ್ಪ, ಅಲ್ಲೂ ಇಲ್ಲಪ್ಪ. ನೀವು ಹೇಳ್ತಲ್ಲ ಸುಳ್ಳಪ್ಪ. ಎಲ್ಲಿಗೆ ಹೋಗಬಹುದು ಅಂತೀನಿ. ತಡ್ರಿ, ಇಲ್ಲಿ ಯಾರೋ ನಿಂತಾರ, ಸ್ವಲ್ಪ ನೋಡೋಣ.
ಈಕಿನಾರಿ ಒಂದು ಕಾಲ.
ಛೇ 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 ಛೇ. ಇದೇನಪ್ಪ? ಅಲ್ಲಪ್ಪ, ನಾಲ್ಕು ಗೋಡೆ ಮಧ್ಯೆ ಬೀಳಬೇಕಾದ ಸಂಸಾರ ಇದು ನಡ ರೋಡಿನಲ್ಲಿ, ಅದು ಎಂದತ್ತು ಮೇನ್ ರೋಡ್, ಚಿನ್ನ ರೋಡ್. ಚಿತ್ತದಾಗ ನಾಯಿಗಳು ನೋಡಿದಪ್ಪ, ಕುಚ್ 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 ಮಾಡೋದು. ಇಂಥ ಮಕ್ಕಳು ಮಾಡೋ ಸಲುವಾಗಿ ಮಳೆಗಾಲದಾಗ ಬಿಸಿಲು ಹೊಡಿತದ, ಬಿಸಿಲುಗಾಲದಾಗ ಮಳೆ ಹೊಡಿತದ. ಎಲೆ ಮಕ್ಕಳ, ಏ ಹುಡುಗಿ, ದಾರಿ ಬಿಡ ನಿಂದ್ರು ಯವ್ವ, ನಾನು ಹೋಗ್ತೇನೆ.
ಏ ಚಿಲ್ಲರ್ ಚಿಲ್ಲರ್ ಇಲ್ಲ ಹೋಗ ಮಾರ, ಮುಂದಕ್ಕೆ.
ಕೇಳಿದ್ರೇನಪ್ಪ, ತಾವೇ ಚಿಲ್ಲರ್ ನನ್ನ ಮಕ್ಕಳು ಅದಾರ, ನನ್ನ ಚಿಲ್ಲ ಅಂತ. ಏ ನಿಮ್ಮ ಅವನ ದಾರಿ ಬಿಟ್ಟು ನಿಂದಿರ್ತೀರ ಇಲ್ಲ?
ಯಾವನೇ ಇವನು ಅವನ ಸಿಕ್ಕ ಟೈಮ್ನಾಗ ಸಮಾಧಾನ ಮಾಡ್ಕೊಳ್ಳೋಣ ಅಂದ್ರ ಇಂಥವ್ರ ಕಾಟ ಬೇರೆ. ಇವನು ಹೋಗನೆ ಮುಂದಕ್ಕೆ ಹೋಗ. ನಾನು ತೆಲಗಿನ ಕಟ್ಟೈತಂದ್ರ ವಾದಿತಿ ನೋಡು.
ಏನೇ ಈ ಕುಳ್ಕಂಡ್ ಮುಂದ ಬಾಲ ಬಿಚ್ಚಾಕರ್ತೀನಿ ಎಲ್ಲೇ ತಡಿಯ ಮಕ್ಕಳ ಮಾಡ್ತೀನಿ. ಪೊಲೀಸ್ ಬಂದ್ರಪ್ಪ, ಪೊಲೀಸ್!
ಎಲ್ಲ ಸುಮ್ಗುದ್ರು. ಯಪ್ಪ ಯಪ್ಪ.
ಜಗನಿಮ್ಮವನ ಅಯ್ಯಯ್ಯಪ್ಪ, ಬೇರೆಯವರ ಮನೆಗೆ ಬೆಂಕಿ ಹತ್ತಿಲ್ಲೋಯಪ್ಪ, ನನ್ನ ಮನೆಗೆ ಬೆಂಕಿ ಹತ್ತಿ ದಗ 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 ಉರಿಯಕತ್ತದ. ಯವ್ವ ಯಪ್ಪ ಡಾಕ್ಟ್ರೆ, ಎಲೆ ತಮ್ಮ ಬಂದು 2 ದಿನ ಆಗಿಲ್ಲಲ್ಲ ನನ್ನ ಮನೆಗೆ, ಅವಾಗ ಕೆಟ್ಟಿಗಿರಿ ಹಚ್ಚಿಬಿಟ್ಟಲ್ಲಪ್ಪ ನನ್ನ ಮಗಳದು ನೆಲ್ಲುಳು ಬೆಣುವಿಗೆ.
ತಪ್ಪು ತಿಳ್ಕೊಬೇಡ್ರಿ ಅಪ್ಪ ಕುಲಕರ್ಣಿ ಅವರ. ನಿನ್ನ ಮಗಳದು ಹೊಟ್ಟೆ ಕಟ್ಟೈತಿ ಅಂತ ಚರ್ಗಿ ತಗೊಂಡು ಬಂದಳ. ಚರ್ಗಿ ಕುಂತು ಏಳು ಹೋದ್ರಾಗ ಚಕ್ರ ಬಿದ್ದು ಬಿಟ್ಟಾಳ. ಇದನ್ನು ನೋಡಿದ ಮಾಡಗೇರಿ ಮರಿಯಪ್ಪ ಓಡೋಡಿ ಓಡೋಡಿ ಬಂದು, ಡಾಕ್ಟ್ರ ಡಾಕ್ಟ್ರ, ಆ ಕುಲಕರ್ಣಿಯ ಮಗಳು ಬೆಟ್ಟದ ಗುಡ್ಡಾಗ ಲಂಡನ್ಗೆ ಬಂದಾಗ ಎರಡು ಕಾಲ ಎತ್ಕೊಂಡು ಬಿದ್ದಾಳ್ರಿ ಅಪ್ಪ ಅಂತಂದ. ಅಲ್ಲಿ ಇವನು ಅವನ ನನಗ ಮನೆ ಕೊಡ್ಸು ದೇವ್ರು ನೀವು ಅಂತದ್ರಾಗ ನಿನಗೆ ಹಿಂಗಾಗೈತಂತ ಹೆಂಗಂತಂದು ಎದ್ದು ಬಿದ್ದು ಓಡಿ ಬಂದು ನಿನ್ನ ಮಗಳಿಗೆ ಟ್ರೀಟ್ಮೆಂಟ್ ಶುರು ಮಾಡಿದ್ದೆ. ಟ್ರೀಟ್ಮೆಂಟ್ ಅಷ್ಟೊಳಗೆ ನೀವು ಬಂದರು ನೋಡು.
ಅಂದ್ಕೊಂಡೆ ನನ್ನ ಮಗಳು ಅಪರಂಜಿದ್ದಂಗಂತ. ಯಪ್ಪ ಡಾಕ್ಟ್ರೆ, ದೇವ್ರು ಬಂದಾಗ ಬಂದು ನನ್ನ ಮಗಳು ಕಾಪಾಡ್ ನೋಡಪ್ಪ, ನೀನು ಪುಣ್ಯ ಬಲ್ಲೋ ತಮ್ಮ.
ಕುಲಕರ್ಣಿ ಅವರ ಜೀವ ಉಳ್ಸೋದ್ರಿ ನಮ್ ಕರ್ತವ್ಯ.
ಏನ್ರಿ ಮಾವವ್ರ, ತಂದೆ ಮಗಳು ಏನು ವಾಕಿಂಗ್ ಬಂದಂಗ ಕಾಣ್ತೈತೆ?
ಏನ್ ಮಾಡದಲೇ ಬಸ್ಸ, ಇವರು ನಮ್ಮೂರಿಗೆ ಹೊಸ್ತಾಗಿ ಬಂದ RMP doctor Satyamurthy ಸತ್ಯ ಅಂತಾರ. ಹೌದಲೇ ಬಸ್ಸ, ನಿನ್ನ ಕೈಯಾಗ ಚೀಲ್ದಾಗ ಏನೆಲೆ ಸಾಮಾನ?
ಏನ್ ಮಾಡ್ತೆ ಮಾವ, ಹಾಳಾದ ಕೇಬಿಯವರು 1 ಫೇಸು 3 ಫೇಸ್ ಕೊಟ್ಟು ನನ್ನ ಗಿರಣಿ ಮಿಷಿನಿ ಸುಟ್ಟೋಗಿತ್ತು, ರಿಪೇರಿ ಬಂದಿದ್ದೆ.
ನೋಡಲೆ ಬಸ್ಸ, ನಿನ್ನ ಗಿರಣಿ ಬಹಳ ಸಣ್ಣದೈತೆ ತಗೋ ಅಥವಾ ದೊಡ್ಡದಾಗ ತಗೋ, ಎಲೆ ಬಿಡುವಿನ ಬೀಸಿದ್ರೆ ಅದು ಮೋಟರ್ ಸುಮ್ಮನೆ ಇರ್ತದಲ್ಲ, ಸುಟ್ಟಾಗಿರ್ಬೇಕಾರೆ ಬಸ್ಸ.
ಓ, ನಮ್ಮ ಅಪ್ಪ ಬೀಸಿದ್ರ ನಾವು ಮಾಡ್ಕೊಳ್ಳಿಲ್ಲ ಹಂಗ.
ನಿಮ್ಮ ಅಪ್ಪ ಬೀಸಿ ಬೀಸಿ ಹಂಗಾಯ.
ನಮ್ಮ ಅಪ್ಪನ ಏನ ಕೇಳ್ತೀರಿ, ಎಷ್ಟು ಕೌದಿ ಅರ್ಧನು, ಮೊಳಕಾಲ್ ಚಿಪ್ಪಿ ಎಷ್ಟು ಹೊಡ್ಕೊಂಡಾನು, ಇಷ್ಟ ಎಲ್ಲ ಸಂಧಿ ಮನಸ್ಸು ಹಂಗ ಮುಕ್ಕಣ ಗುಜು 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 ಗುಜು.
ಏ ಗೌರು ಬಾಯ್ ಜಗ್ಗಿ ಜಗ್ಗಿ ಕುಸ್ತಿ.
ಅದರಪ್ಪ ನಿಂತ ಮಗಳು ಯಾಕೆ ಕುಡ್ಸಿನಿ ಯಾಕೆ ಕುಡ್ಸಿನಿ ಅಂತೀಯಲ್ಲ, ನಿಮ್ಮವನು ನೀ ಹುಡಿಸ್ಬೇಕಾದ್ರೆ ನೀ ಕೇಳಿ, ನೀ ತಿಂಡಿ ಹಚ್ಚಂಗಿ ನೀ ಹುಡ್ಸಿದಿ. ಕೌದಿ ಹರಿಬೇಕಾದ್ರ ಗೊತ್ತಾಗಿಲ್ಲೇನ? ನೀನು ಹೊಡ್ತಕ ನಮ್ಮ ಮೌದಲ್ಲಿ ಮಾಡ್ಕೊಟ್ಟಿನಿ. ಅಯ್ಯ, ಈಗ ಏನು ಕಮ್ಮಿ ಇದಿ ಬಿಟ್ರಿ ನಾ ಎರಡು ಗುದಿ ತೆಗಿಯಂಗ ನೀನು. ಹಾ, ಹೌದಿಲ್ಲ?
ಇಲ್ಲ ಬಿಡ್ರಿ, ನಿಮ್ಮ ಅಪ್ಪ ಹುಟ್ಸದ ಪಾಲಕ ಸಾರ್ಥಕ ಆಯ್ತು ನಮಗ.
ನೋಡ, ನಮ್ಮ ಅಪ್ಪನ್ ನೋಡಿ ಗಿರಣಿ ದೊಡ್ಡ ತಗೋ, ಸಣ್ಣ ಗಿರಣಿ ತಗೋಬೇಡ.
ಅಷ್ಟು ಗೊತ್ತಾಗ್ಲಿಲ್ಲ ನಂಜಲ್ ನಿನಗ. ಸಣ್ಣದು ಅಂದ್ರೆ ಜೋಳ, ದೊಡ್ಡದಂದ್ರೆ ಮೇಕೆ ಜೋಳ ಅಂತ ಅರ್ಥ.
ಎಲೆ ಬಸ್ಸ, ನೀನು ಕೈಯಾಗ ಸಿಕ್ಕಾದಂತ ಬಿಡುವಿನ ಬೀಸರಿ ಹಂಗಲೆ ನೋಡಿ ಬೀಸ್ಬೇಕಾರೆ. ಯಾಕಂದ್ರೆ ಮೊದಲೇ ಬೇಸಿಗೆ ಕಾಲ, ಅದು ಹಿಟ್ಟಿನ ಧೂಳು ಮಿಷಿನಾಗ ಹೊಕ್ಕೊಂಡು ಎಲ್ಲ ವೈರ್ಗಳು ಜಾಮ್ ಆಗಿ. ಎಲೆ ತಮ್ಮ, ಮೋಟ್ರ್ ಅಂದ್ರೆ ಏನಂತ ತಿಳ್ಕೊಂಡು ನೋಡಿ ಬೀಸಲೇ ಅಪ್ಪ. ಯಾಕಂದ್ರೆ 3 ದಿನ 3 ತಿಂಗಳ ಬರ ಮಿಷನು ನೀನು ಹೊಡ್ತಕ್ಕ 3 ದಿನ ಬರಂಗಿಲ್ಲ ರೇ. ನೀನ್ ನೋಡ್ಬೇಕಪ್ಪ.
ಸುಟ್ರಿ ಏನಾಯ್ತು ಮಾವ? ಕರೆಂಟ್ ಇಲ್ಲ ಅಂದ್ರೆ ಜನರೇಟರ್ ಹಚ್ಚಿ ಚಾಲೂ ಮಾಡೋ ಮಗ ಈ ಬಸ್ ಏನಂದ್ರೆ ಏನ ತಿಳ್ಕೊಂಡಿ?
ಎಲ್ಲಿ ಜಾಲ್ ಮಾಡ್ತಿದ್ದೆ ಮಗ ಜನರೇಟರ್? ನಮ್ಮ ಕಾಂಗ್ರೆಸ್ ಅವ್ರು ಕೊಟ್ಟಿದ್ದ ಕರೆಂಟೇ ಗ್ಯಾರಂಟಿ ಇಲ್ಲ, ಇತ್ತೆಲ್ಲ ಜನರೇಟರ್ ಚಾಲ್ ಮಾಡ್ತಾನಂತ ಜನರೇಟರ್. ನೀನು 5 ಅಣಿ ಸೋರೆವಂತ ಅಂದ್ರೆ ಏರ್ಲಾಕ್ ತೆಗಕ್ 5 ತಾಸ ಆಗ್ತದ, ಜನರೇಟರ್ ಚಾಲ್ ಮಾಡ್ತಾನಂತ ಕುಲಕರ್ಣಿ ಅವ್ರ. ಕರೆಕ್ಟ್ ಐತಿ ನೋಡ್ರಿ ಅಪ್ಪ ನಿಮ್ಮ ಮಾತು.
ಏ ಅಪ್ಪ, ನಾವಿಬ್ರು ಇಷ್ಟೊತ್ತನ ಇಲ್ಲಿ ಏನೇನು ಮಾಡಿಲ್ಲಪ್ಪ, ಬೇಕಾದ್ರೆ ನಿನ್ ಮೇಲೆ ಆಣಿ ಮಾಡಿ ಹೇಳಂದ್ರೆ.
ಯವ್ವ ಮಗಳೇ, ಇತ್ತಿತ್ತಲಿಗೆ ನಿಮ್ಮ ಮಾವ ಬಸ್ಸಿಗೆ ಬರೀ ಓಸಿ ಕುಡಿದು ಅವನಿಗೆ ಗುದ್ಕೊಂಡು ಬಂದು ಹತ್ಕೊಂಡಲ್ಲ. ಯವ್ವ ಡಾಕ್ಟರ್ ಸಾಬ್ರೆ, ಸ್ವಲ್ಪ ಚೆಕ್ ಮಾಡಿ ರೆಡಿ ಮಾಡ್ರಿ ಅಪ್ಪ.
ಏ ಅಪ್ಪ, ಅದೇನೋ ಬೀಸೋದು ಬೀಸೋದು ಅಂದಿಲ್ಲ, ಸಣ್ಣದು ದೊಡ್ಡದು ಹಂಗಂದ್ರೆ ಏನದು?
ಅದಕ್ಕೆ ಯಾಕ ಚಿಂತೆ ಮಾಡ್ತೀರಿ ಕುಲಕರ್ಣಿ ಅವರ? ನಾನಿರೋದು ಯಾಕ ಸರಿ ಮಾಡಾಕ.
ಕರೆ ಹೋರಿ ಮಾವರ, ನೀನು ಹೇಳ್ದಂಗ ನಮಗ ಗುದ್ದವನ ಬ್ಯಾರೆ ಬಂದಿದ್ದೇನು ಕರೆಯೋಣ ಐತ. ಇನ್ನು ಡಾಕ್ಟ್ರೆ, ನಮಗ ಔಷಧ ಕೊಡೋದು ಬ್ಯಾಡ್ರಿ. ನಮಗ ನಮ್ಮ ಔಷಧ ನಮ್ಮ ಅಂಜಲಿತ ಹತ್ರ ಐತೆ, ಆಕೆ ಕೊಡ್ತಾಳ, ನಾವು ತಗಂತೀವಿ. ನೀವಿನ್ನ ಜಾಗ ಖಾಲಿ ಮಾಡ್ರಿ.
ಯಪ್ಪ, ಗಿಡಮೂಲಿಕೆ ಔಷಧಿ ತಂಬ್ರ ಅದ್ ಎಲ್ಲೈತೆ ಮಾವು ಕರ್ಕೊಂಡ ತೋರ್ಸ್ಕೊಂಡ್ ಬರ್ಲೇನ?
ನೋಡದ್ಲಿ ಬಸ್ಯ, ಈ ಅಂಜಲಿ ಆಯುರ್ವೇದ ಔಷಧಕ್ಕಿಂತ ನನ್ನ ಇಂಗ್ಲಿಷ್ ಮೆಡಿಸಿನ್ ತಗೋ, ಬಹಳ ಚಲೋ ಐತ ಮಗನ. ಏನಾದ್ರೂ ಈ ಅಂಜಲಿ ಔಷಧಿ ಗಿಡ ಮೂಲಕ ತಗೊಂಡದಂದ್ರೆ ಈಗಿನ ಕಾಲದಾಗ ಎಲ್ಲ ಪಾರ್ಸದಿಂದ ಮಕ್ಕಳು ಜಾಸ್ತಿ ಆದಾರ, ನಿನ್ಗೈತೆ ಅದೇ ಆಗ್ತದ ನೋಡು.
ಡಾಕ್ಟ್ರೆ, ನಮಗ ಇಂಗ್ಲೀಷ್ ಅವ್ರದ್ದು ಕೂಗಾಡಿ ಮಾಡೋದು ಬ್ಯಾಡ್ರಿ, ನಮದ ಐತಲ್ರಿ ನಿಧಾನವಾಗಿ ಮಾಡೋದು.
ಯಪ್ಪ, ಇರಾಕ ಒಬ್ಬನೇ ಮಾವ ಅದನ, ಅವನಿಗೆ ಏನ್ರ ಆಯ್ತು ಅಂದ್ರೂ ಯಾರಿಗೂ ಮಾವ ಇಲ್ಲ.
ಏನ್ ನಿಮ್ಮ ಅವನ ಮುಚ್ಚು ಬಾಯಿ.
ಯಾಕ ನಿಮ್ಮ ಅಪ್ಪನ?
ಯಾಕಂದ್ರೆ ಬೆಳಗ್ಗೆ ಬಂದ ವಾಯ್ತು ವಾಯ್ತು ಯಾಕಂತ ನಿಮ್ಮ ಅವನ. ಏ ನೋಡಲೇ ಬಸ್ಸ, ನಾನು ಮನೆಗಿದ್ದ ಕಾಲಕ್ಕ ನನ್ನ ಮಗಳು ಇರ್ತಾಳ, ನೀನು ಆಯುರ್ವೇದಿಕನ ತಗೋ, ಮೆಡಿಸನ್ ತಗೋ, ರೆಡಿಯಾಗಿ ಬಾ. ಏನಂತೀವೋ ಮಗಳ?
ಏ ಮಾವ, ನಮ್ಮ ಅಪ್ಪ ಇರ್ಲಾರ್ದಕ್ ಬಾ.
ಬರ್ತೀನಿ ಬರ್ತೀನಿ ಮಾವರ.
ಏ ನಿಮ್ಮ ಅವನ, ಯಾಕಂದ್ರೆ ನೀನು ತುಂಬಿದ ಕೊಡದಂಗಿದಾವ, ಇಲ್ಲಿ ಕುಂತ ಜನ ಸರಿಗಿಲ್ಲ. ತುಂಬಿದ ಕೊಡಕ ಕೊಲ್ಲೋರು ಕೊಲ್ಲೋರು ಜಾಸ್ತಿ ಅಲ್ಲ. ನಡೆಯವ ಹೋಗೋಣ. ಯಾಕಂದ್ರೆ
ಏ ಮಾವ, ಏ ಮಾವರ,
ನಡಿ ಅಂದ್ರೆ, ನಡಿ ಅಂದ್ರೆ ಬಂದಾಡ್ಬೇಕು.
ಮಾಮ ಹೋಗ್ಬರ್ಲೇ.
ನಡಿ.
ಮಾವರ, ನಾವು ಕೇಕಿದ್ದು.